ಬಹಳ ಖುಷಿಯಾಗಿದೆ ಜಗದೀಶ್ ಶೆಟ್ಟರ್ ಸಾಹೇಬ್ರ ಬಿಜೆಪಿಗೆ ಹೋಗಿದ್ದು ನನಗೆ ತುಂಬಾ ಖುಷಿಯಾಗಿದೆ ಯಾಕಂದ್ರೆ ಅವರು ಯಾತಕ್ಕಾಗಿ ಬಂದು ಯಾತಕ್ಕಾಗಿ ಹೋಗಿದ್ದಾರೆ ನೀವು ಅವ್ರನ್ನ ಕೇಳಿ ಬಟ್ ನನಗೆ ವೈಯಕ್ತಿಕ ಬಹಳ ಖುಷಿಯಾಗಿದೆ ಅವ್ರು ಹೋಗಿರ್ತಕ್ಕಂಥ ನನಗೆ ತುಂಬಾ ಖುಷಿಯಾಗಿದೆ ನೆಕ್ಸ್ಟ್ ಮೋದಿ ಬರಬೇಕು ಅನ್ನೋ ಕಾರಣಕ್ಕೆ ನಾನು ಸೇರ್ಪಡೆ ಅಲ್ಲ ಬಿಟ್ಟು ಬರೋ ಕಲ್ಲಿಗೆ ಒಂದು ಹೇಳಿದ್ರು ಈಗ ಹೋಗೋ ಕಲಿಗೆ ಒಂದು ಹೇಳ್ತಾರೆ ಇವೆಲ್ಲ ಕಾಮನ್ ರಾಜಕಾರಣದಲ್ಲಿ ಬಟ್ ಮೈ ಪರ್ಸನಲ್ ಕಮೆಂಟ್ ಇಸ್ ಐ ಆಮ್ ವೆರಿ ಹ್ಯಾಪಿ ಜಗದೀಶ್ ಅಲ್ಲಿ ಒಂದು ಮುಗಿಸ್ಬಿಡ್ತೇನೆ ಜಗದೀಶ್ ಜಗದೀಶ್ ಶೆಟ್ಟರ್ ಸಾಹೇಬ್ರಿಗೆ ನಾವು ಅವ್ರ ಪಾರ್ಟಿ ಬಿಟ್ಟು ಬಂದಾಗ ಅವ್ರು ಮಾತಾಡಿರ್ತಕ್ಕಂಥ ಮಾತು ಭಾಷಣ ತಾವೇ ಕೇಳಿದ್ದರಿ ಕಾಂಗ್ರೆಸ್ ಅತ್ಯಂತ ಗೌರವ ಕೊಡಬೇಕಂತ ಹೇಳಿ ಅವ್ರನ್ನ ಕೊರ್ ಕರೆಸಿ ಅವ್ರಿಗೆ ಗೌರವವನ್ನು ಕೊಟ್ಟು ಎಮ್ ಎಲ್ ಸಿ ಕೂಡ ಮಾಡಿದ್ವಿ ಎಲ್ಲ ಪಾರ್ಟಿ ಮೀಟಿಂಗ್ಗಳಲ್ಲಿ ಸೀನಿಯರಿಟಿ ಲೆವೆಲಲ್ಲಿ ಹೋಗಿ ಕುತ್ಕೊಂಡು ಎಲ್ಲ ಸ್ಟೇಜ್ಗಳಲ್ಲಿ ಅವರಿಗೆ ಅಷ್ಟು ಅವಕಾಶಗಳನ್ನ ಕೂಡ ನಾವು ಕೊಟ್ಟಿದ್ವಿ ಇವತ್ತು ದಿಢೀರ್ ಅಂತ ಹೇಳಿ ಮತ್ತೆ ತಿರ್ಗಾ ವಾಪಸ್ಸು ಬಿ ಜೆ ಪಿಗೆ ಹೋಗಿರ್ತಕ್ಕಂಥದ್ದು ನನಗಂತೂ ಭಾಳ ಖುಷಿ ತಂದಿದೆ ಇನ್ನು ಉಳಿದಿದ್ದು ಏನಿದ್ರು ಅವ್ರನ್ನ ನೀವು ಕೇಳಿ ನನಗೆ ಮ ಹಿಂಗೆ ಹಿಂಗಿತ್ತು ಸ್ವಲ್ಪ ಹೊಗೆ ಬರ್ತದಲ್ಲ ಬೆಂಕಿ ಹೊಗೆ ಬಂದಿತ್ತು ಇತ್ತು ಈಗ ಅವರೇ ಬಹಳ ಮೊರಾಲಿಟಿ ಇರ್ತಕ್ಕಂಥವ್ರು ಈಗ ಅವ್ರನ್ನೇ ಕೇಳಬೇಕು ಯಾಕಂದ್ರೆ ಈ ತರ ಒಬ್ಬ ಯಾಕಂದ್ರೆ ಮಾಜಿ ಅವರು ಒಂದು ಪೊಲಿಟಿಕಲ್ ಐಡಿಯಾಲಜಿಗೆ ನಾವು ಹೊಂದ್ಕೋಬೇಕು ಇಲ್ಲದ್ರೆ ಯಾವ್ದೋ ಒಂದು ಸಿಸ್ಟಮ್ ಬೇಕು ಮತ್ತು ಅವ್ರು ಯಾಕೆ ಹೋಗಿದಾರೆ ಅವ್ರ ಪರ್ಸನಲ್ ಕಾರಣ ಇರ್ತದೆ ಐ ಹವ್ ಗಾಟ್ ಸ್ಟಿಲ್ ಐ ಹವ್ ಗಾಟ್ ಗ್ರೇಟೆಸ್ಟ್ ರಿಗಾರ್ಡ್ ಅಂಡ್ ರೆಸ್ಪೆಕ್ಟ್ ಫಾರ್ ಹಿಂ ಬಟ್ ಪರ್ಸನಲಿ ನೀವು ಕೇಳಿದ್ರೆ ಅವ್ರು ಹೋಗಿರ್ತಕ್ಕಂಥದ್ದು ನನಗೆ ಬಹಳ ಖುಷಿ ತಂದಿದೆ ನಮಗೇನು ನಷ್ಟ ರೀ ಕಾಂಗ್ರೆಸ್ ಪಾರ್ಟಿ ಎಲ್ಡ್ ನಮ್ದು ಬಾಕ್ಲದ ಪಾರ್ಟಿ ನಮ್ಮ ಸಿಟಿ ಬಸ್ ಇದ್ದಂಗೆ ಯಾರನ್ನ ಹತ್ಬಹುದು ಯಾರನ್ನೆಲ್ಲ ಹೋಗಬಹುದು ನಮಗೇನು ತೊಂದ್ರೆ ಇಲ್ಲ ನಮಗೆ ಇರತಕ್ಕಂಥ ಕೋಟ್ಯಾಂತ್ ಜನ ಕಾರ್ಯಕರ್ತರು ನಮ್ಗೆ ವೋಟರ್ಸ್ ಇದಾರೆ ಯಾರು ಬೇಕಾದ ಬಸ್ ಹತ್ಬೋದು ಹೇಳ್ಕೊಂಡು ಹೋಗಬಹುದು ನಮ್ಗೆ ತೊಂದರೆ ಇಲ್ಲ ನಮ್ಮ ಪಾರ್ಟಿಗೆ ಸೇರ್ಪಡೆ ರಾಗಿರ್ತಾದ್ರೆ ಮುಂದೆ ಬರ್ತಕ್ಕಂಥ ಸೇರ್ಪಡೆ ಈಗ ಹೇಳೋದಲ್ಲ ಹಂಗೆ ಗೊತ್ತಿಲ್ಲಲ್ಲ ಲಕ್ಷ್ಮಣ ಸವದಿ ಸಾಹೇಬ ಬರ್ತಾರೆ ಮುಂದೆ ಕೆಲವು ಎಮ್ ಎಲ್ ಎಗಳು ನಮ್ಮಲ್ಲಿ ಸೇರ್ತಕ್ಕಂಥ ಸಮಯ ಬಂದ ಖಂಡಿತವಾಗಿ ಹೇಳ್ತೀವಿ ನಿಮಗೇನು ಹೇಳಾರಂಗೇನ್ ಮಾಡಕ್ಕೆ ಬರೋದಿಲ್ಲ ಹೇಳಿ ಹೇಳ್ತೀವಿ